ನಮಸ್ಕಾರ, VS Kitchenಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಸಬ್ಬಸಿಗೆ ಸೊಪ್ಪಿನ ಮಸೊಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ 2ರಿಂದ 3 ಲೋಟ ನೀರು ಹಾಕ್ತಾಯಿದ್ದೀನಿ. 2 ಹಿಡಿ ತೊಗರಿಬೇಳೆ ನೀರಲ್ಲಿ ತೊಳೆದಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪಿಗೆ 2 ಹಿಡಿ ತೊಗರಿಬೇಳೆ ಸಾಕು, ಆದ್ದರಿಂದ 2 ಹಿಡಿ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ 2 ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೆ, ಅದರಲ್ಲಿ ಒಂದು ಈರುಳ್ಳಿ ಸಣ್ಣ ಹೆಚ್ಚಿರೋದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಟೊಮೆಟೊ ಒಂದು ಸಣ್ಣ ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು 7ರಿಂದ 8 ಗರಿ ಹಾಕ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟು ಫುಲ್ಲು ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರ ಹಾಕ್ತಾಯಿದ್ದೀನಿ. ಮತ್ತು ರಸಂ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು 2ರಿಂದ 3 ಚಮಚ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಇದು ಹಾಕ್ಬೋದು, ಯಾವ ಬ್ರ್ಯಾಂಡಾದ್ರು ಹಾಕ್ಬೋದು, ರಸಂ ಪೌಡ್ರ್ ಹಾಕಬೇಕಷ್ಟೇ. ಮತ್ತು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ 1 ಸ್ಪೂನು. ಮತ್ತು ಕಾಯಿ ತುರಿ ಈ ಸಾರಿಗೆ ಏನು ಬೇಕು ಅಂತಿಲ್ಲ, ನಾನು ಮಾತ್ರ ಈಗ ಒಂದು ಸ್ವಲ್ಪ ಟೇಸ್ಟ್ ಬರೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಎರಡೇ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಮಸೊಪ್ಪು ಸಾಂಬಾರಾಗಿರೋದ್ರಿಂದ ಕಾಯಿ ತುರಿ ಹಾಕಬೇಕು ಅಂತೇನಿಲ್ಲ, 2 ಸ್ಪೂನು ಟೇಸ್ಟ್ ಬರಲಿ ಅಂತ ಹಾಕ್ತಾ ಇರೋದು. ಈಗ ಎಲ್ಲ ಸಾಮಾನು ಹಾಕಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಸಾಮಾನು ಹಾಕಿದ್ದೀನಿ. ಈಗ ಇದನ್ನು ಒಂದು ವಿಷಲ್ಲು ಮಾಡಿಸ್ಕೋಬೇಕು. ಒಂದು ವಿಷಲ್ ಆದಮೇಲೆ ಮುಂದೆ ಮಾಡೋದನ್ನು ಹೇಳ್ತೀನಿ. ಈಗ ಕುಕ್ಕರ್ ಓಪನ್ ಮಾಡಿದ್ದೀನಿ. ಈಗ ಇದನ್ನೆಲ್ಲ ಬಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ.
ಈಗ ಬಸ್ತಾಯಿತು. ಈಗ ನೆಕ್ಸ್ಟ್ ಇದನ್ನು ರುಬ್ಕೋಬೇಕು. ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ತುಂಬ ಸಣ್ಣ ರುಬ್ಕೋಬಾರ್ದು, ಒಂದು ಅಥವಾ ಎರಡು ಸುತ್ತು ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ರುಬ್ಬಿ ತರ್ತೀನಿ. ಈಗ ಪಾತ್ರೆಗೆ 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಸಾಸಿವೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದು, ಸಿಪ್ಪೆ ತೆಗೆದು ಸಣ್ಣ ಹೆಚ್ಚಿಟ್ಟಿದ್ದು ಹಾಕ್ತಾಯಿದ್ದೀನಿ. ಇದೀಗ ಸ್ವಲ್ಪ ಫ್ರೈ ಆಗಬೇಕು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿದ್ನಲ್ಲ, ಆ ಬಸ್ತಿದ್ದನ್ನು ರುಬ್ಬಿದ್ದೀನಿ. ತುಂಬ ಸಣ್ಣಗೆ ರುಬ್ಬಿಲ್ಲ, ಒಂದು ಅಥವಾ ಎರಡು ಸುತ್ತು ರುಬ್ಬಿದ್ದೀನಿ ಅಷ್ಟೇ. ಅದನ್ನೀಗ ಇದಕ್ಕೆ ಹಾಕಬೇಕು. ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಈ ಬಸ್ತಿಟ್ಟಿರೋದು ನೀರಿದೆಯಲ್ಲ, ಎಲ್ಲ ತರಕಾರಿ ಅದೆಲ್ಲ ಇದು ಸೊಪ್ಪು ಬೇಳೆ ಎಲ್ಲ ಬೇಯಿಸಿದ್ದು ನೀರು ಬಸ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕಬೇಕು. ಅದನ್ನು ಹಾಕ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರೆಲ್ಲ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ತಾಯಿದ್ದೀನಿ. ಈಗ ಈ ಸಾರು ಚೆನ್ನಾಗಿ ಕುದಿಬೇಕು. ಒಂದು 3 ನಿಮಿಷನಾದ್ರು ಚೆನ್ನಾಗಿ ಕುದಿಬೇಕು. ಸಾರೀಗ ಚೆನ್ನಾಗಿ ಕುದೀತಾ ಇದೆ. ಈಗ ಸಾರು ರೆಡಿ ಆಯ್ತಿದು. ಈಗ ಸಬ್ಬಸಿಗೆ ಸೊಪ್ಪಿನ ಮಸೊಪ್ಪು ಸಾರು ರೆಡಿಯಾಗಿದೆ. ಇದನ್ನು ಮನೇಲಿ ಟ್ರೈ ಮಾಡಿ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಟೇಸ್ಟಾಗಿರುತ್ತೆ ಸಾಂಬಾರು. ಎಲ್ಲರೂ ಟ್ರೈ ಮಾಡಿ.